ನಾನು PCOD ಪೇಷಂಟ್ಸ್ಗೆ ವೆಯ್ಟ್ ಕಡಿಮೆ ಮಾಡ್ಕೊಳ್ರಿ ಅಂತ ಹೇಳಿದಾಗ ಅವ್ರ ಜೊತೆ ಬಂದಿರೋದ್ರಲ್ಲಿ ಯಾವಾಗ ನೋಡಿದ್ರೆ ಮಲಗೆ ಇರ್ತಾರೆ ಅಂತ ಕೆಲವರು, ಇನ್ನು ಕೆಲವರು ಇಲ್ಲ ನಾನು ಸಾಕಷ್ಟು ಆ್ಯಕ್ಟಿವ್ ಆಗೇ ಇರ್ತೀನಿ, ನಿದ್ದೆ ಸಹಿತ ಸರಿಯಾಗಿ ಮಾಡಲ್ಲ, ಬರೀ 5-6 ಗಂಟೆ ನಿದ್ದೆ ಮಾಡ್ತೀನಿ, ಬೇರೆ ಟೈಮಲ್ಲೆಲ್ಲ ನಾನು ಆ್ಯಕ್ಟಿವ್ ಆಗೇ ಇರ್ತೀನಿ ಅಂತ ಹೇಳ್ತಾರೆ. ಇವೆರಡೂ ತಪ್ಪು. ಮೊಟ್ಟ ಮೊದಲನೇದಾಗಿ adequate sleep ಅಂದರೆ ಸುಮಾರು 7ರಿಂದ 8 ಗಂಟೆಗಳ ಕಾಲ ತಾವು ನಿದ್ದೆ ಮಾಡೋದು ಬಹಳ ಮುಖ್ಯ. ತಾವು ನಿದ್ದೆಗೆಡೋದ್ರಿಂದಾಗಲಿ ಅಥವಾ 8 ಗಂಟೆಗಿಂತ ಜಾಸ್ತಿ ಮಲಗೋದಾಗಲಿ ಇವೆರಡೂ ಒಳ್ಳೆಯದಲ್ಲ. ಒಳ್ಳೆ ನಿದ್ದೆ ಮಾಡೋದ್ರಿಂದ ತಮ್ಮ hormones ಗಳು ಸರಿಯಾಗಿ ಬ್ಯಾಲೆನ್ಸಲ್ಲಿರ್ತದೆ. That will help to reduce weight. ತಮಗೆ ವೆಯ್ಟ್ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗ್ತದೆ. ತಾವು ನಿದ್ದೆಗೆಡೋದ್ರಿಂದ hormones ಗಳ imbalance ಜಾಸ್ತಿಯಾಗಿ ತಾವು PCODಯ ವಿಷಚಕ್ರದಲ್ಲಿ ಬೀಳೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಸುಮಾರು 7ರಿಂದ 8 ಗಂಟೆಗಳ ಕಾಲ ತಾವು ನಿದ್ದೆ ಮಾಡೋದು is more adequate.